ನೋಡಿ, ಈ ಮಲೆಬೆಟ್ಟು ರಸ್ತೆ, ಮಲೆಬೆಟ್ಟು ಕಲ್ಯಾ ಅಗಸ್ತ್ಯ ಕ್ರಷರ್ಗೆ ಹೋಗುವ ರಸ್ತೆ. 24 ಚಕ್ರದ ಗಾಡಿ ಬಂದು ಹೇಗೆ ಆಗಿದೆ ನೋಡಿ ರಸ್ತೆ.
ನೋಡಿ, ಒಕ್ಕುದು ನೋಡಿ, ನೋಡಿ ಇದು. ಹೀಗೆ ನೋಡಿ, ಒಕ್ಕುದು ನೋಡಿ, ಅದು ಟೈರ್ ನೋಡಿ ಒಕ್ಕುದು. ಈ ಡಾಮರ್ ಉಳಿಬೋದಾ? ನೋಡಿ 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 ನೋಡಿ, ಒಕ್ಕುದು ನೋಡಿ ನೋಡಿ. ಹೀಗೆ ಎಲ್ಲ ಡಾಮರನ್ನು ಡಾಮರ್ ಮೇಲೆ ಹೀಗೆ ತಿರುಗಿಸಿದರೆ ಚಕ್ರ, ಡಾಮರ್ ಉಳಿಬೋದಾ? ಎಲ್ಲ ಹೊಂಡ ಆಯಿತು, ಎಲ್ಲ ಹೊಂಡ ಹೊಂಡ ಆಗಿದೆ.
ನೋಡಿ. ಇಂಚಿತ್ತಿನ ಗಾಡಿ ಬತ್ತನೆ ಎಂಚಿನಾವಿಯೇ ರಸ್ತೆ. ರಸ್ತೆನ ಪೂರ ಲಗಡಿ ದೆತ್ತೆರ್ ಮೊಕುಲು. 31/3/2025ರಂದು ಅಗಸ್ತ್ಯ ಕ್ರಷರ್ಗೆ ಗಾಡಿ ಹೋಗ್ತಾ ಉಂಟು. ಎಷ್ಟು ಆರು ಗಾಡಿ ಹೋಯಿತು. ರಾತ್ರಿ ರಾತ್ರಿ ಇವರು ಜಲ್ಲಿ ಸಾಗಾಟ ಮಾಡ್ತಾರೆ. ಹೀಗೆ ಎಷ್ಟು ದೊಡ್ಡ ದೊಡ್ಡ ಟ್ರಕ್ ಬಂದರೆ, ನೋಡಿ ನಮ್ಮ ರಸ್ತೆ ಏನಾಗಿದೆ ಅಂದರೆ ಎಲ್ಲ ಇದಾಗಿ ಹೋಗಿದೆ. ಇವರು.